ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಸೋಮವಾರ ಎಂದರೆ ಶಿವನ ವಾರ. ಅಸಲಿಗೆ ಯಾರೆಲ್ಲ ಭಕ್ತಿ ನಿಷ್ಠೆಗಳಿಂದ ಆ ಮಹಾಶಿವನನ್ನು ಶಿವ ಎಂದು ಪ್ರಾರ್ಥಿಸಿ ಕರೆಯುತ್ತಾರೋ ಅವರು ಮೋಕ್ಷವನ್ನು ಪಡೆಯಲು ಅರ್ಹರಾಗುತ್ತಾರೆ ಎಂದು ಪುರಾಣಗಳು ಹೇಳುತ್ತವೆ. ತ್ರಿಮೂರ್ತಿಗಳಲ್ಲಿಯೇ ಮಹೇಶ್ವರ ಕೇಳಿದ್ದ ವರಗಳನ್ನು ನೀಡುವಂತಹ ದೇವರು ಎಂದು ಎಲ್ಲರಿಗೂ ತಿಳಿದಿರುವಂತಹ ವಿಚಾರವಾಗಿರುತ್ತದೆ. ನಾವೆಲ್ಲರೂ ಈಶ್ವರನ ದೇವಸ್ಥಾನಗಳಿಗೆ ಹೋಗುತ್ತಾ ಇರುತ್ತೇವೆ. ಹಾಗೆ ಹೋಗುವುದರಿಂದ ಏನೆಲ್ಲ ಪುಣ್ಯಗಳು ದೊರೆಯುತ್ತವೆ ಎಂದು ತಿಳಿಯೋಣ ಬನ್ನಿ. ಬೆಳ್ಳಂಬೆಳಗ್ಗೆ ಯಾರು ಈಶ್ವರನ ದೇವಾಲಯಕ್ಕೆ ಹೋಗುತ್ತಾರೋ ಅವರು ಆ ರಾತ್ರಿ, ಆ ಹಿಂದಿನ ದಿನ ರಾತ್ರಿ ತಿಳಿದೋ ತಿಳಿಯದೆಯೋ ಮಾಡಿರುವಂತಹ ಪಾಪಗಳು ಪರಿಹಾರವಾಗುತ್ತವೆ. ಹಾಗೆ ಮಧ್ಯಾಹ್ನ ಈಶ್ವರನ ಆಲಯಕ್ಕೆ ಹೋಗುವಂಥವರು, ಹೋಗಿ ದರ್ಶನ ಮಾಡುವಂಥವರು ಅನೇಕ ಜನ್ಮಗಳ ಪಾಪವನ್ನು ಕಳೆಯುತ್ತಾ ಹೋಗುತ್ತಾರೆ. ರಾತ್ರಿಯ ಹೊತ್ತು ಶಿವಾಲಯಕ್ಕೆ ಹೋಗಿ ದರ್ಶನ ಮಾಡುವುದರಿಂದ ಅನೇಕ ಪುಣ್ಯಫಲಗಳು ಲಭಿಸುತ್ತವೆ. ಮನಸ್ಸು, ಶರೀರ ಹಗುರ ಆಗುತ್ತದೆ. ನಿಮ್ಮ ಕರ್ಮಗಳು ಕಳೆದು ನೀವು ಪುಣ್ಯದ ದಿಕ್ಕಿನತ್ತ ನಡೆಯುತ್ತಾ ಹೋಗುತ್ತೀರಿ. ಅಷ್ಟೇ ಅಲ್ಲ, ಹಳೆಯ ಕಾಲದ ಈಶ್ವರನ ದೇವಾಲಯಗಳಲ್ಲಿ ಒಂದು ಬೇರಿ ಇರುತ್ತೆ. ಈಗೆಲ್ಲ ಮೆಕ್ಯಾನಿಕಲ್ ಪಂಚನ ಪಂಚವಾದ್ಯಗಳನ್ನು ಬಳಸುತ್ತಾರೆ. ಮೊದಲೆಲ್ಲ ಬೇರಿಗಳನ್ನು ಬಳಸುತ್ತಿದ್ದರು. ಇವತ್ತಿಗೂ ಧರ್ಮಸ್ಥಳದಲ್ಲಿ ಬೇರಿಯನ್ನು ಬಾರಿಸುತ್ತಾರೆ. ಒಂದು ದೊಡ್ಡ ಡೋಲು ಥರ ಇರುತ್ತದೆ. ಆ ಬೇರಿಯ ನಾದವನ್ನು ಕೇಳಿಸಿಕೊಳ್ಳುವುದರಿಂದ ಸಹ ನಮಗೆ ಈಶ್ವರನ ಅನುಗ್ರಹ ಪಾತ್ರವಾಗುತ್ತದೆ. ಆ ರೀತಿ ಈಶ್ವರನ ಆಲಯದಿಂದ ಬರುವಂತಹ ಬೇರಿಯ ಸದ್ದು ಕೇಳಿದಾಗ ಓಂ ನಮಃ ಶಿವಾಯ ಎಂದು ನೀವು ಭಕ್ತಿಯಿಂದ ನೆನೆದರೆ ಸಾಕು, ನಿಮಗೆ ಅಪರಿಮಿತವಾದಂತಹ ಪುಣ್ಯ ಲಭ್ಯವಾಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಅಷ್ಟೇ ಅಲ್ಲ, ಈಶ್ವರನ ಆಲಯದಲ್ಲಿ ದಾನ ಮಾಡುವಂತಹ ಭಕ್ತರು ಈಶ್ವರನ ಕೃಪೆಗೆ ಪಾತ್ರರಾಗುತ್ತಾರೆ. ನೀವು ಈಶ್ವರನಿಗೆ ಚಾಮರಗಳನ್ನು ಅರ್ಪಿಸುವುದರಿಂದ ಸಹ ನಿಮ್ಮ ಈ ಜನ್ಮದಲ್ಲಿ ನೀವೆಲ್ಲ ಏನೆಲ್ಲ ಸುಖ ಪಡೆಯಬೇಕಾಗಿದೆಯೋ ಅವೆಲ್ಲ ಏನೇ ಅಡೆತಡೆಗಳಿಂದ ನಿಂತು ಹೋಗಿದ್ದರೆ ಅವುಗಳೆಲ್ಲವೂ ಸಹ ನಿವಾರಣೆಯಾಗಿ ಆ ಸುಖಗಳನ್ನು ನೀವು ಸಹ ಪಡೆಯುತ್ತೀರಿ. ಈಶ್ವರನ ದೇವಾಲಯದಲ್ಲಿ ದೀಪಗಳನ್ನು ಬೆಳಗಿಸಿ ಅಥವಾ ಆ ಒಂದು ಸನ್ನಿಧಾನದಲ್ಲಿ ದೀಪದಾನ ಮಾಡುವುದರಿಂದ ನೀವು ತೇಜೋವಂತರು, ಶಕ್ತಿವಂತರು ಆಗುತ್ತೀರಿ. ಈಶ್ವರನಿಗೆ ಧೂಪವನ್ನು ಅರ್ಪಿಸುವುದರಿಂದ ನಿಮಗೆ ಬರಬೇಕಾದಂತಹ ಕೀರ್ತಿ ಲಭಿಸುತ್ತದೆ. ಈಶ್ವರನ ಹೆಸರಿನಲ್ಲಿ ಯಾರೆಲ್ಲ ನಿತ್ಯ ನೈವೇದ್ಯ ನಿವೇದನೆ ಮಾಡುತ್ತಾರೋ, ಸುಮಾರು ಮನೆಗಳಲ್ಲಿ ಪ್ರತಿಯೊಂದು ಅಡುಗೆ ಮಾಡಿದಾಗ ತೆಗೆದುಕೊಂಡು ಹೋಗಿ ಲಿಂಗದ ಮುಂದೆ ಇಟ್ಟು ಅದನ್ನು ನೈವೇದ್ಯ ಎಂದು ಅರ್ಪಿಸಿ ಆನಂತರ ಇವರು ಊಟ ಮಾಡ್ತಾ ಇರ್ತಾರೆ. ಅಂಥವರು ತಾಲೆ ತಲೆಮಾರಿನವರೆಗೂ ಸಹ ಆ ಒಂದು ಮನೆಯಲ್ಲಿ, ಆ ಒಂದು ವಂಶದಲ್ಲಿ ಯಾರಿಗೂ ಸಹ ಹಸಿವು ಬರುವುದಿಲ್ಲ. ಅದಕ್ಕೆ ಈಶ್ವರನೇ ಸಾಕ್ಷಿ. ಶಿವಾಲಯವನ್ನು ಯಾರೆಲ್ಲ ಜೀರ್ಣೋದ್ಧಾರ ಮಾಡುತ್ತಾರೋ ಅವರಿಗೆ ಈ ಲೋಕದಲ್ಲಿ ಅಷ್ಟೇ ಅಲ್ಲ, ಮುಂದಿನ ಲೋಕದಲ್ಲೂ ಸಹ ಸಂತೃಪ್ತಿ ದೊರೆಯುತ್ತದೆ. ಸಾಧ್ಯವಾದರೆ ಯಾರೆಲ್ಲ ಅನುಕೂಲ ಇರುತ್ತದೋ ಅವರು ಪರಮೇಶ್ವರನನ್ನು ಮೂರು ಬಾರಿ ದರ್ಶನ ಮಾಡಬೇಕು. ಅವರು ಎಲ್ಲ ದುಃಖಗಳಿಂದ ಪಾರಾಗುತ್ತಾರೆ ಎಂದು ಸ್ಕಾಂದ ಪುರಾಣ ತಿಳಿಸುತ್ತದೆ.
ತಿಳಿದುಕೊಂಡಿರಲ್ವೇ ಸ್ನೇಹಿತರೆ, ಈಶ್ವರನ ಕುರಿತಾದಂತಹ ಈ ಕೆಲವೊಂದು ವಿಶೇಷವಾದಂತಹ ಮಾಹಿತಿಯನ್ನು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದನ್ನು ಮರೆಯಬೇಡಿ. ನೀವು ನೋಡುತ್ತಿದ್ದೀರಾ ಜ್ಯೋತಿಷ್ಯ ಟಿಪ್ಸ್ ಚಾನೆಲ್. ಧನ್ಯವಾದಗಳು.